ಕರ್ನಾಟಕದ ಸಮಸ್ತ ಕನ್ನಡಿಗರಿಗೆ ಡಿ ಬಾಸ್ ಅಭಿಮಾನಿ ಹಾಗೂ ಕರಿಯನ ವತಿಯಿಂದ ಎಲ್ರಿಗೂ ನಮಸ್ಕಾರಗಳು. ಏನಿಲ್ಲ, ಕಾಟೇರ ಟೈಟಲ್ ವಿವಾದದ ಬಗ್ಗೆ ನಮ್ಮ ಉಮಾಪತಿ ಸರ್ ಹಾಗೂ ನಮ್ಮ ಡಿ ಬಾಸ್ ಸ್ವಲ್ಪ ಅವರಿಬ್ಬರದ ನಡುವೆ ವಾದ ವಿವಾದ ನಡೆದಿದೆ. ನಾನು ಒಂದು ಕ್ಲಾರಿಫೈ ಕೊಡ್ತಾಯಿದ್ದೀನಿ. ಮೊದಲನೇದಾಗಿ ಉಮಾಪತಿ ಸರ್, ಶ್ರೀನಿವಾಸ್ ಉಮಾಪತಿ ಗೌಡ ಅವರಿಗೆ ಡಿ ಬಾಸ್ ಪರವಾಗಿ ನಿಮಗೆ ತಗಡು ಅಂತ ಭಾಷೆ ಪದ ಬಳಕೆ ಮಾಡಿದಾರಲ್ಲ, ಆ ಪದ ನಮಗೂ ಸರಿ ಅನಿಸಿಲ್ಲ, ಓಪನ್ ಆಗಿ ಹೇಳ್ತಾ ಇದ್ವಿ. ಅವ್ರ ಪರವಾಗಿ ನಾವು ಕ್ಷಮೆ ಕೊಡ್ತೀವಿ. ಏನೋ ಫ್ಲೋವಲ್ಲಿ ಮಾತಾಡಿದ್ದಾರೆ ಅವರು, ಅವ್ರ ಪರ ನಾವು ಸಾರಿ ಕೇಳ್ತಾ ಇದ್ದೀವಿ, ಕ್ಷಮೆ ಕೇಳ್ತಾ ಇದ್ದೀವಿ ಉಮಾಪತಿ ಸರ್ಗೆ. ಎರಡನೇದಾಗಿ, ನೀವು ಟೈಟಲ್ ನಾನು ಕೊಟ್ಟೆ ಕಾಟೇರ ಅಂತ ಹೇಳ್ತಾ ಇದ್ರಲ್ಲ, ಅದು 100ಕ್ಕೆ 100 ಸುಳ್ಳು. ಏನಕ್ಕಂದರೆ ಟೈಟಲ್ ಕಾಟೇರ ಟೈಟಲು ನಿಮ್ಮ ಹತ್ರ ಇರೋದು 101% ನಿಜ, ಅದನ್ನು ಒಪ್ಕೊಳ್ತೀವಿ. ಅದನ್ನು ದರ್ಶನ್ ಸರ್ ಹೇಳಿದರು, ನೀವು ಮಾಡಿಸಿದ್ರು ಒಪ್ಕೊಳ್ತೀವಿ. ನೀವೇನೋ ಕಾಸು ಕೊಟ್ಟು ಮಾಡಿಸಿದ್ದೀನಿ ಅಂತ ಹೇಳಿದ್ರಿ, ದುಡ್ಡು ಕೊಟ್ಟೆ ಮಾಡ್ತಾರೆ, ಯಾರಾದರೂ ಫ್ರೀಯಾಗಿ ಮಾಡ್ಕೊಳ್ಳಲ್ಲ ರಿಜಿಸ್ಟ್ರನ್ನ. ನೀವು ಕಾಟೇರ ಟೈಟಲ್ನ ಮಜಗಜ ಟೈಟಲ್ನ ತೊಗೊಂಡ್ಬಿಟ್ಟು ರಾಮಮೂರ್ತಿ ನಗರ ಹತ್ರ ತೊಗೊಂಡ್ಬಿಟ್ಟು ಕಾಟೇರ ಟೈಟಲ್ನ ಅವ್ರಿಗೆ ಎಕ್ಸ್ಚೇಂಜ್ ಮಾಡಿದ್ದಾರೆ. ಅಂದಮೇಲೆ ಮದಗಜ ಟೈಟಲ್ ಅವರು ಕಾಸು ಕೊಡದೇನೆ ರಿಜಿಸ್ಟರ್ ಮಾಡಿರ್ತಾರ. ನಾನು ಕಾಸು ಕೊಟ್ಟು ರಿಜಿಸ್ಟರ್ ಮಾಡಿಸಿದೆ, ನಾನು ಕಾಸು ಕೊಟ್ಟು ರಿಜಿಸ್ಟರ್ ಮಾಡಿದೆ ಅಂತ ಹೇಳ್ಬಿಟ್ಟು ಆ ಟೈಟಲ್ ನೀವು ತೊಗೊಂಡಿರ್ತಾನೆ, ಮತ್ತು ಅದು ಫ್ರೀಯಾಗಿ ಬಂದಿರುತ್ತೆ ಅವ್ರಿಗೆ ಟೈಟಲ್. ಏನು ಸರ್ ಮಾತಾಡ್ತೀರಿ ನೀವು, ನಾನು ಕಾಸು ಕೊಟ್ಟು ರಿಜಿಸ್ಟರ್ ಮಾಡಿದೆ ಅಂದರೆ ನೀವು ಒಂದು ಕಾಟೇರ ಟೈಟಲ್ ಡೈರೆಕ್ಟಾಗಿ ರಾಕ್ಲೈನ್ ವೆಂಕಟೇಶ್ವರ ಕೊಟ್ಬಿಟ್ರಾ ನೀವೇ? ಮೀಡಿಯಾದವ್ರು ನೀವು ಕ್ವಶನ್ ಕೇಳ್ತೀರಲ್ಲ, ಅದನ್ನು ಕ್ಲಾರಿಫೈ ಆಗಿ ಸ್ಪಷ್ಟನೆ ಕ್ಲಿಯರಾಗಿ ಮಾತಾಡಬೇಕು. ಅವನೇನೋ ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನೀವು ಕೇಳ್ತಾ ಇರ್ತೀರ. ಉಮಾಪತಿ ಸರ್, ನಿಮ್ಮ ಮೇಲೆ ತುಂಬ ಗೌರವ ಇದೆ, ನೀವು ಮಾತಾಡ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿಬಿಟ್ಟು ಮಾತಾಡಿ. ಕಾಟೇರ ಟೈಟಲ್ ನಾನು ಕೊಟ್ಟೆ, ಕಾಟೇರ ಟೈಟಲ್ ಯಾರಿಗ್ರಿ ಕೊಟ್ಟಿದ್ರಿ ನೀವು? ದರ್ಶನ್ ಸರ್ ಕೊಟ್ರಾ? ನೀವು ಕೊಟ್ಟಿರೋದು ರಾಮಮೂರ್ತಿ ಸರ್ಗೆ, ಅದು ನೀವೇನು ಪುಕ್ಷಟೆ ಕೊಟ್ಟಿಲ್ಲ. ನಿಮಗೆ ಬೇಕಾಗಿರೋದು ಮದಗಜ ಟೈಟಲ್. ಆ ಟೈಮಲ್ಲಿ ದರ್ಶನ್ ಬಂದ್ಬಿಟ್ಟು ಸಪೋರ್ಟ್ ಮಾಡಿಬಿಟ್ಟು ಮದಗಜ ಟೈಟಲ್ ಕೊಡಿಸಿರೋದು. ಅವ್ರು ಎಲ್ಲಾದರೂ ಹೇಳ್ಕೊಂಡ್ರಾ ರಾಮಮೂರ್ತಿ ಸರ್ ನಾನು ಮದಗಜ ಟೈಟಲ್ ಕೊಟ್ಟು ನಾನು ಕೊಟ್ಟೆ, ಅದಕ್ಕೆ ಡಿ ಬಾಸ್ ಹೇಳೋದು ಕೊಟ್ಟಿದ್ದು ಮಾಡಿದ್ದು ಯಾರಿಗೂ ಹೇಳ್ಬಾರ್ದು ಅಂತ ಹೇಳ್ಬಿಟ್ಟು. ಮೊದಲೇ ಮತ್ತು ನಿಮ್ಮದು ತಪ್ಪು, ನಾನು ಕೊಟ್ಟೆ ಕೊಟ್ಟೆ ಅಂತ ಹೇಳೋದು. ನಮ್ಮ ಜಜ್ಮೆಂಟ್ ಕರೆಕ್ಟಾಗಿದೆ, ನಾವು ಕೊಟ್ಟೆ, ಕತೆ ನಂದು ರೀ, ಕತೆ ನಿಂದು ಆಯ್ತು, ಮುಗೀತದು. ಕತೆ ಬೇರೆ ಮಾಡ್ತಾ ಇದ್ದಾರೆ, ಬಿಟ್ಬಿಡೋದು, ಅಲ್ಲಿಗೆ ಮ್ಯಾಟ್ರ್ ಕ್ಲೋಸ್ ಅಪ್ ಮಾಡ್ಬೇಕು. ನೀವು ಪದೇ ನಾ ಕಾಟು ನಂದು ಟೈಟಲು, ನಿಮ್ದು ಹೆಂಗ್ರಿ ಆಗುತ್ತೆ ಟೈಟಲು? ಒಂದು ವಸ್ತು ಒಬ್ಬರು ಮಾರಿದ ಮೇಲೆ ಮುಗೀತದು, ನಿಮ್ಮ ಸೊತ್ತಲ್ಲ ಅದು. ನೀವು ಅದು ಬೇರೆ, ನೀವೇನು ಪುಕ್ಷಟೆ ಮೇಲೆ ಎಕ್ಸ್ಚೇಂಜ್ ಮಾಡ್ಕೊಂಡ್ಬಿಟ್ಟು ಮಜಾಗ ರಾಮಮೂರ್ತಿ ಸರ್ ಹೇಳಿದ್ರ ನಾನು ಟೈಟಲ್ ಕೊಟ್ಟೆ, ಮದಗಜ ಕೊಟ್ಟೆ, ನಾನು ಕೊಟ್ಟೆ, ನಾನು ಕೊಟ್ಟೆ ಅಂತ ಹೇಳ್ಬಿಟ್ಟು. ಅಲ್ಲ ರೀ, ನೀವು ಕೊಟ್ಟಿರೋದು ರಾಮಮೂರ್ತಿ ಸರ್ಗೆ ಕಾಟೇರ ಟೈಟಲ್ನ. ರಾಮಮೂರ್ತಿ ಸರು ಅವ್ರೇನು ಫ್ರೀಯಾಗಿ ಕೊಟ್ಟರು ರಾಕ್ಲೈನ್ ವೆಂಕಟೇಶ್ಗೆ ಅವರಿಗೆ, ಏನು ಕಾಸು ಕೊಟ್ಟರು ತೊಗೊಂಡಿದ್ದಾರೆ ಗೊತ್ತಿಲ್ಲ, ಅವ್ರವ್ರ ವೈಯಕ್ತಿಕ ಅದು, ಅವ್ರ ಪ್ರೀತಿ ವಿಶ್ವಾಸಕ್ಕೆ ಏನು ಹೆಂಗಾದ್ರೂ ಕೊಟ್ಟಿರ್ತಾರೆ. ಆದಮೇಲೆ ನೀವು ಮದಗಜ ಟೈಟಲ್ ತೊಗೊಂಡ್ಬಿಟ್ಟು ಕಾಟೇರ ಟೈಟಲ್ ಅವ್ರಿಗೆ ಕೊಟ್ಟ ಮೇಲೆ ಅದಕ್ಕೂ ನಿಮಗೂ ಸಂಬಂಧನೇ ಇಲ್ಲ.
ಪದೇ ಪದೇ ಹೇಳ್ತಾರೆ. ಅದೇ ಬಿಟ್ಬಿಟ್ಟು ಅದು ಏನೋ ಇನ್ನು ರಾಬರ್ಟ್ಗೆ ಹೋಗೋದ್ರೆ ರಿಟರ್ನ್ ರಾಬರ್ಟ್ಗೆ ಹೋದಾಗ ನೀವು ಮಾತಾಡಿರೋದನ್ನು ಎಷ್ಟೋ ಇಂಟರ್ವ್ಯೂಲಿ ಬೇಕಾದರೆ ನೀವೇ ರಿಪೀಟ್ ನೋಡ್ಕೊಳ್ಳಿ. ಮೀಡಿಯಾದವ್ರಿಗೆ ಓಪನ್ ಆಗಿ ಹೇಳ್ತಿದ್ದೀನಿ, ನೀವು ಬೇಕಾದರೆ ರಿಪೀಟಾಗಿ ನೋಡ್ಕೊಳ್ಳಿ ಸರಿಯಾಗಿ. ಅದರಲ್ಲಿ ಏನು ಹೇಳಿದ್ದಾರೆ, ನನಗೆ ಇನ್ನೂ ಫಿಲಿಮೇ ರಿಲೀಸ್ ಆಗಿಲ್ಲ, ಆ ಥರ ಲಾಭದಲ್ಲಿದ್ದೀನಿ. 100 ಸರಿ ಹೇಳಿದ್ದಾರೆ ಈ ಮಾತನ್ನ ನೀವು. ಇವಾಗ ಏನು ಹೇಳ್ತಿದ್ದೀರಾ, ಅದು ಎಲ್ಲೋ ಆಂಧ್ರದಲ್ಲಿ ಹೋಗ್ಬಿಟ್ಟು ರಿಲೀಸ್ ಮಾಡಿದಾಗ 16 ಲಕ್ಷ ಬಂತು, ಲಾಸ್ ಲಾಸ್ ಹೇಳ್ತಿದ್ದೀರಪ್ಪ, ಲಾಭ ಹೇಳ್ತಿದ್ದೀರಾ? ಇವಾಗ ನಿಮಗೆ 1 ಕೋಟಿ ಲಾಸ್ ಆದರೂ ಕೂಡ ಅದು ನಿಮ್ಮ ದುಡ್ಡೇ ಸೊತ್ತು. ಒಂದು 10 ಕೋಟಿ ಲಾಭ ಆದರೂ ಕೂಡ ಅದು ನಿಮಗೆ, ಯಾಕಂದರೆ ನೀವೇ ಲಾಭ ಅದೇ ಅಂತ ಬಿಟ್ಟು ಒಂದು 10 ಕೋಟಿ 5 ಕೋಟಿ ತೊಗೊಂತೇಳ್ಬಿಟ್ಟು ಏನೋ ಎಕ್ಸ್ಟ್ರಾ ಕೊಡಲ್ಲ ಅಮೌಂಟ್. ಏನು ಮಾತಾಡಿರ್ತಾರೆ ಅಡ್ಮಿಷನ್ ಅದನ್ನೇ ಕೊಡ್ತೀರ. ಮತ್ತು ಅಂದಮೇಲೆ ಲಾಭ ನಷ್ಟ ಏನಕ್ಕೆ ಮಾತಾಡೋದು, ಏನು ಮಾತಾಡ್ತೀರಾ? ನೀವು ತಾನೇ ಹೇಳಿರೋದು ನಾನು ಲಾಭದಲ್ಲಿದ್ದೀನಿ. ಲಾಭ ಆದಮೇಲೆ ಇನ್ನೂ ಒಬ್ಬ ಪ್ರೊಡ್ಯೂಸರ್ ನೆಕ್ಸ್ಟ್ ಫಿಲ್ಮ್ ಮಾಡೋಕ್ಕೆ ರೆಡಿ ಆಗೋದು ಅದೇ ಹೀರೋಗೆ. ನೀವೇ ತಾನೇ ನೆಕ್ಸ್ಟ್ ರೆಡಿ ಮಾಡೋಕೆ ರೆಡಿ ಆಗೋದು. ಏನು ಸುಮ್ಮನೆ ಲಾಸ್ ಆದರೂ ಕೂಡ ರೆಡಿ ಮಾಡೋಕೆ ರೆಡಿ ಆದರೆ. ಮಾತಾಡ್ತೀನಿ ಮಾತಾಡ್ತೀನಿ ಅಂದರೆ ನಾಲಿಗೆ ಮೇಲೆ ನೀವು ಸ್ವಲ್ಪ ಯೋಚನೆ ಮಾಡಿಬಿಟ್ಟೆ ಮಾತಾಡಬೇಕು. 16 ಲಕ್ಷ ಮಾತ್ರ ಬಂತು, ಲಾಭ ಆಗಿರೋದು. ಇವಾಗ ಕಟ್ಟರೆ ಇದು ರಾಬರ್ಟ್ ಫಿಲ್ಮ್ ಲಾಭ ಆಗಿರೋದು ಕರ್ನಾಟಕದಲ್ಲಿ. ಏನು ಮಾತಾಡ್ತೀರ ರೀ? ಇವಾಗ ಒಂದೇಳೆ ಅಲ್ಲಿ ಏನಾದರೂ ಆಂಧ್ರದಲ್ಲಿ ಲಾಭ ಆಗಿತ್ತಪ್ಪ ಅಂದರೆ ಆ ದುಡ್ಡಲ್ಲಿ ಏನಾದರೂ ಪರ್ಸೆಂಟೇಜ್ ಏನಾದರೂ ಕೊಡ್ತಾಯಿದ್ದಾರೆ ದರ್ಶನ್ ಸರ್ಗೆ? ಇಲ್ಲ ತಾನೇ? ಮತ್ತು ಕರ್ನಾಟಕದಲ್ಲಿ ಲಾಭ ಆಗಿದೆಯಲ್ಲ, ಅದರಲ್ಲಿ ಏನಾದರೂ ಪರ್ಸೆಂಟೇಜ್ ಕೊಟ್ರೆ ಅವ್ರದ್ದು ಏನಿದೆ ಮಾತ್ರ ಕೊಡ್ತಾರೆ. ನೋಡ್ರಿ, ನಿಮಗೆ 1 ಕೋಟಿ ಲಾಭ ಆದರೂ ಕೂಡ ಹೀರೋಯಿಂದ ಅದು ನಿಮಗೆ, ಒಂದು ವೇಳೆ ಲಾಸ್ ಆದರೂ ಕೂಡ ನಿಮಗೆ, ಒಂದು 10 ಕೋಟಿ ಲಾಭ ಆದರೂ ಕೂಡ ಅದರಲ್ಲಿ ಏನು ನೀವೇನು ಎಕ್ಸ್ಟ್ರಾ ಕೊಡಲ್ಲ. 100 ಕೋಟಿ ಲಾಭ ಆದರೂ ಕೂಡ ನೀವೇನು ಕೊಡಲ್ಲ. ಅವ್ರದ್ದು ಏನಿರುತ್ತೆ ಅಷ್ಟು ಮಾಡಿರ್ತಾರೆ, ಹೋಗಿರ್ತಾರೆ. ಹಿಟ್ಟಾದರೆ ನಿಮ್ಗೆ ದುಡ್ಡು ಬರುತ್ತೆ, ಫೇಲ್ ಆದರೆ ಹೀರೋನ್ ಮಾತ್ರ ಅವರಿಂದ ಲಾಸ್ ಆಯಿತು ಅಂತ ಹೇಳಿದ್ರೆ ಹೆಂಗ್ರಿ ಅವ್ರ ಮೇಲೆ ತಲೆ ಮೇಲೆ ಗುಬ್ಬ ಕೂರ್ಸೋಕೆ ಹೋಗ್ತೀರ? ನೀವು ಮಾತಾಡ್ತೀರ, ಕರೆಕ್ಟಾಗಿ ಮಾತಾಡಿ ಸ್ವಲ್ಪ ಮಾತಾಡ್ಬೇಕಾದ್ರೆ. ಒಪ್ಪನಾಗ ಹೇಳ್ತಿದ್ದೀನಿ ಎಲ್ರಿಗೂ, ಇದನ್ನ ಇಲ್ಲಿಗೆ ಬಿಟ್ಟು ಬಿಡಿ ಮ್ಯಾಟ್ರು. ಯಾಕಂದರೆ ಯಾರಿಂದ ಏನೋ ಲಾಭ ಇಲ್ಲ. ನೀವು ಹೇಳ್ತಿದ್ದೀರಲ್ಲ ಅವ್ರದ್ದು ಇವ್ರದ್ದು ಅಂತ ಡಿ ಬಾಸ್ ಮಾತಾಡಿದರೆ ಅವ್ರ ಪರ ನಾವು ಕ್ಷಮೆ ಕೇಳ್ತಾ ಇದೀವಿ. ನೀವು ಮಾತಾಡ್ಬೇಕು ವಿಚಾರ ಮಾಡಿ. ಟೈಟಲ್ ನಾ ಕೊಟ್ಟೆ ನಾ ಕೊಟ್ಟೆ ಅಂತ ಅನ್ನಕ್ಕೆ ಹೋಗ್ಬೇಡಿ. ಕೊಟ್ಟಿದ್ದೀರಾ ಅದು ರಾಮಮೂರ್ತಿ ಸರ್ಗೆ, ದರ್ಶನ್ ಮಾತ್ರ ಅಲ್ಲ, ಅದನ್ನು ತಿಳ್ಕೊಳ್ಳಿ ಫಸ್ಟ್. ಅವ್ರ ಹತ್ರ ಅವ್ರು ತೊಗೊಂಡಿದ್ದಾರೆ ಬೇಕಾಗಿ ಅಂತ ಹೇಳ್ಬಿಟ್ಟು. ಇದನ್ನ ಇಲ್ಲಿಗೆ ಬಿಟ್ಟರೆ ಒಳ್ಳೆಯದು. ಸುಮ್ಮನೆ ಯಾಕಂದ್ರೆ ಸುಮ್ಮನೆ ಕಾಂಟ್ರವರ್ಸಿ ಕಾಂಟ್ರವರ್ಸಿ ಮಾಡ್ಕೊಂಬಿಟ್ಟು ಅವ್ರೇನು ನೇಮ್ ಬೇಡ, ನಿಮ್ಮ ನೇಮ್ ಬೇಡ, ಸುಮ್ಮನೆ ಮಧ್ಯದಲ್ಲಿ ಅವರಿಗೆ ಮೀಡಿಯಾದವರಿಗೆ ಫ್ರೀಯಾಗಿ ಮೀಲ್ ಸಿಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಉಮಾಪತಿ ಸರ್ ನಿಮ್ಮ ಗೌರವ ಇದೆ, ದಯವಿಟ್ಟು ಹೇಳ್ತೀನಿ ಇಲ್ಲಿಗೆ ಮ್ಯಾಟ್ರ್ ಬಿಟ್ಟು ಬಿಡಿ ಇದು. ನೀವು ಕೂಡ ಅದನ್ನು ಪದೇ ಪದೇ ಅನ್ನಕ್ಕೆ ಹೋಗ್ಬಿಡಿ. ನಮ್ಮದು ನಾನು ಹೌದು ನನ್ನ ರೀ ನಮ್ಮ ಸೊತ್ತಂತಂದ್ರೆ ನಿಮ್ಗೆ ಹೆಂಗ್ರೆ ಸೊತ್ತಾಗುತ್ತೆ ಕಾಟೇರ ಟೈಟಲ್ಲ? ಅರ್ಥ ಮಾಡ್ಕೊಳ್ಳಿ. ಹೊಟ್ಟೆಗೆ ಅನ್ನ ತಿಂತಿರ್ತಾರೆ ನೀವು ಕೂಡ, ನಿಮ್ದು ಹೆಂಗೆ ಸೊತ್ತಾಗುತ್ತೆ? ನೀವು ಆಲ್ರೆಡಿ ಟೈಟಲ್ನ ರಾಮಮೂರ್ತಿ ಸರ್ ಕೊಟ್ಟಿದ್ದಾರೆ, ಮುಗೀತದು, ಕ್ಲೋಸ್. ಮಾರಿದ್ರು ಕೂಡ ಅದು ನಂದೇ ನಂದೇ ಅಂತಂದರೆ ಏನು ಅರ್ಥ ಅದು? ಬಿಟ್ಟುಬಿಡಿ, ಎಲ್ರಿಗೂ ಮಾತು ಬರುತ್ತೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಡಿ ಬಾಸ್. ನಾವು ಡಿ ಬಾಸ್ ಒಂದು ಮಾತು ರಿಕ್ವೆಸ್ಟ್ ಮಾಡ್ತಿದ್ವಿ, ಡಿ ಬಾಸ್ ಈ ಥರ ಏನಾದರೂ ಪದ ಬಳಕೆ ಮಾಡ್ಬೇಕಾದ್ರೆ ಸ್ವಲ್ಪ ನೋಡಿ ಆರಾಮಾಗಿ ಮಾತಾಡಿ, ವಿಚಾರಾಗಿ, ಸುಮ್ಮನೆ ಏನೋ ಮಾತಾಡಿ. ಯಾಕಂದರೆ ಅವ್ರಿಗೂ ಮನಸ್ಸು ಬೇಜಾರಾಗಿದ್ದಿಲ್ಲ ಅಂತಿಲ್ಲ, ತಗಡುವಂಥ ಪದ ಬಳಸ್ಬಾರ್ದಾಗಿತ್ತು. ಏನಿದೆ ಕ್ಲಾರಿಫೈ ಕೊಟ್ಟರೆ ಮುಗಿದೋಗಿರೋದು ಮ್ಯಾಟ್ರು. ದಯವಿಟ್ಟು ಡಿ ಬಾಸ್ಗೂ ರಿಕ್ವೆಸ್ಟ್ ಮಾಡ್ತಿದ್ವಿ, ಯಾಕಂದ್ರೆ ನಮಗೂ ನಿಮ್ಗೆ ಏನಾದರೂ ನಮಗೂ ಹರ್ಟ್ ಆಗುತ್ತೆ, ಅದಕ್ಕೆ ನಾವು ಮಾತಾಡ್ತಿರೋದು. ಸರ್ ನಾ ಎಲ್ರಿಗೂ ಕರ್ನಾಟಕದ ಸಮಸ್ತ ಕನ್ನಡಿಗರಿಗೆ ಕಾಟೇರ 50 ದಿನ ಪೂರೈಸೋದಕ್ಕೆ ನಮ್ಮ ಕನ್ನಡ ಜನತೆಗೆ ಇಲ್ಲಿ ಗಂಟ ಸಪೋರ್ಟ್ ಮಾಡಿದವರಿಗೆ ಎಲ್ರಿಗೂ ಜೈ ಡಿ ಬಾಸ್, ಹೃತ್ಪೂರ್ವಕ ವಂದನೆಗಳು ಎಲ್ರಿಗೂ. ಜೈ D boss.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.